ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಸಮುದ್ರದ ಅಲೆಗಳಿಗೆ ವಿರುದ್ಧವಾಗಿ ನಿಂತಿರುವಾಗ ಹಗುರವಾಗಿ ನಿಂತರೆ ರಭಸದ ಅಲೆ ನಮ್ಮನ್ನು ಕೆಳಗೆ ಬೀಳಿಸಿ ತನ್ನ ಜೊತೆ ದಂಡೆಗೆ ಒಯ್ದು ನೂಕಿಬಿಡುತ್ತದೆ. ಅದೇ ನಾವು ಮರಳಿನಲ್ಲಿ ಗಟ್ಟಿಯಾಗಿ ಕಾಲೂರಿ ಆತ್ಮವಿಶ್ವಾಸದ ಜೊತೆ ನಿಂತರೆ ಜೋರಾಗಿ ಬರುವ ಅಲೆ ಕೂಡ ನಮ್ಮನ್ನು ಬೀಳಿಸಲಿಕ್ಕೆ ಸಾಧ್ಯ ಇಲ್ಲ. ಎದುರಿಗೆ ಬಂದಿರುವಂತಹ ಸಮಸ್ಯೆಗೆ ಹೆದರಿ ವೀಕ್ ಆಗಿ ಬಿಟ್ಟರೆ ಅದು ನಮ್ಮನ್ನೇ ಅಲುಗಾಡಿಸಿಬಿಡುತ್ತದೆ. ಅದೇ ನಾವು ಗಟ್ಟಿಯಾಗಿ ಎದುರಿಸಲಿಕ್ಕೆ ನಿಂತರೆ ಸಂಕಟದ ಪ್ರವಾಹ ಬಂದಿರುವ ರಭಸದಲ್ಲೇ ಹಿಂದಿರುಗಿ ಹೋಗುತ್ತದೆ. ಜೀವನ ಎಲ್ಲರದ್ದು ಒಂದೇ ಥರ ಆಗಿರೋದಿಲ್ಲ. ಎಷ್ಟೇ ಕೆಟ್ಟ ವ್ಯಕ್ತಿ ಇದ್ದರೂ ಸುಖದ ಮಳೆ ಅವನ ಮೇಲೆ ಸುರಿತಾನೇ ಇರುತ್ತೆ. ಎಷ್ಟೇ ಒಳ್ಳೆಯವನಾಗಿದ್ದರೂ ಸಂಕಟಗಳ ಅಲೆಯನ್ನು ಅವನು ಎದುರಿಸ್ತಾನೆ ಇರ್ತಾನೆ. ಕರ್ಮ ಬಂಧ ಇಂತಹ ಆಟವನ್ನು ಆಡುತ್ತದೆ. ಪ್ರಾಮಾಣಿಕ ವ್ಯಕ್ತಿ ಕೂಡ ಇಂತಹ ಪರಿಸ್ಥಿತಿಯಲ್ಲಿ ತನ್ನ ಪ್ರಾಮಾಣಿಕತೆಯ ಸ್ವಭಾವದ ಬಗ್ಗೆ ಪಶ್ಚಾತ್ತಾಪವನ್ನು ಪಡ್ತಾನೆ. ಇಂಥ ಪರಿಸ್ಥಿತಿ ಎದುರಾದಾಗ ಒಂದೇ ಒಂದು ಕ್ಷಣ ಶಾಂತ ಚಿತ್ತದಿಂದ ಕುಳಿತುಕೊಂಡು ಬಂದಿರುವಂತಹ ಸಮಸ್ಯೆ ಎಷ್ಟು ದೊಡ್ಡದು, ಅದರ ಪ್ರತಿಕ್ರಿಯೆ ಹೇಗಿರಬೇಕು ಅಂತ ಯೋಚಿಸಿ. ರಣರಂಗದಲ್ಲಿ ಹೋರಾಡುವಾಗ ಯುದ್ಧ ಭೂಮಿಯನ್ನು ಬಿಟ್ಟು ಓಡಿ ಹೋಗುವುದು ಹೇಡಿತನ. ವೀರಪುರುಷರ ನಾಡಿನಲ್ಲಿ ಹುಟ್ಟಿದ ನಾವುಗಳಿಗೆ ರಣಧೀರರ ಉದಾಹರಣೆಗಳು ತುಂಬಾ ಇವೆ. ಹೆದರಿ ಓಡಿ ಹೋಗೋದು ದೊಡ್ಡತನ ಅಲ್ಲ, ಹೋರಾಡಿ ಜಯಿಸೋದು ವೀರತನ. ಇದನ್ನೆಲ್ಲ ಹೇಳೋದು ತುಂಬಾ ಸುಲಭ, ಹೀಗೆ ಮಾಡೋದು ಅತಿ ಕಷ್ಟ. ಆಚಾರ ಹೇಳೋರಿಗಿಂತ ಆಚರಣೆ ಮಾಡೋರಿಗೆ ವೀರತನ ಇರುತ್ತದೆ. ಅಳ್ತೀವಿ, ಶೋಕಿಸ್ತೀವಿ, ನಮ್ಮ ಅದೃಷ್ಟವನ್ನು ನಾವು ದೋಷಿಸ್ತೀವಿ, ವಿಧಿ ಆಟಕ್ಕೆ ಬೈತೀವಿ. ಹಾಗಂತ ನಮ್ಮನ್ನು ನಾವು ಮುಗಿಸಿಕೊಳ್ಳೋದು ಸರಿಯಲ್ಲ. ಸಮಸ್ಯೆ ಎದುರಾದಾಗ ಯಾವುದಕ್ಕೆ ನೀವು ಹೆದರ್ತಾ ಇದ್ದೀರೋ ಅದರ ಫಲಿತಾಂಶದ ಬಗ್ಗೆ ಯೋಚನೆಯನ್ನು ಮಾಡಿ. ಹೀಗೆ ಕಲ್ಪಿಸಿಕೊಂಡಾಗ ಸಮಸ್ಯೆಯ ಬಗ್ಗೆ ಇರುವಂತಹ ಹೆದರಿಕೆ ಕಡಿಮೆ ಆಗುತ್ತದೆ. ಎದುರಿಗೆ ಕಾಣಿಸುತ್ತಿರುವಂತಹ ಸಮಸ್ಯೆ ಭೂತಕಾಲದ ರೂಪವನ್ನು ತಾಳುತ್ತದೆ. ಎದುರಿಸುವಂತಹ ಗುಂಡಿಗೆ ಬಲವಾಗುತ್ತದೆ. ಉದಾಹರಣೆಗೆ ರನ್ನಿಂಗ್ ರೇಸ್ನಲ್ಲಿ ಪಾರ್ಟಿಸಿಪೇಟ್ ಆಗಿರುವ ನಿಮಗೆ ಒಂದೇ ಸಮನೆ ಹೆದರಿಕೆ ಆಗ್ತಾ ಇದೆ. ನೀವು ಸೋತು ಬಿಟ್ಟರೆ ಹೇಗೆ, ನನ್ನಿಂದ ಓಡೋದು ಆಗುತ್ತಾ ಇಲ್ವಾ ಅಂತ ಎಷ್ಟೇ ಪಾಸಿಟಿವ್ ವಿಚಾರ ನೀವು ಮಾಡಬೇಕು ಅಂತ ಪ್ರಯತ್ನ ಮಾಡಿದರೂ ಆಗ್ತಾನೇ ಇಲ್ಲ. ಎದೆ ಒಂದೇ ಸಮನೆ ಢವ ಢವ ಅಂತ ಹೊಡಿತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ನೀವು ಹೆದರ್ತಾ ಇರೋ ಸೋಲಿಗೆ ಹೆದರದೆ ಅದರ ಸೋಲಿನ ಕಲ್ಪನೆಯನ್ನು ಮಾಡಿಕೊಳ್ಳಿ. ನಾನು ಈಗ ಸೋತು ಬಿಟ್ಟಿದ್ದೀನಿ, ತುಂಬಾ ಅಳ್ತಾ ಇದ್ದೀನಿ, ಎಲ್ಲರೂ ನನ್ನನ್ನು ಸಮಾಧಾನ ಮಾಡ್ತಾ ಇದ್ದಾರೆ, ಅತ್ತು ಅತ್ತು ಮನಸ್ಸು ಸ್ವಲ್ಪ ಹಗುರಾಗಿದೆ, ಈಗ ನಾನು ಅಲ್ಲಿಂದ ಹೊರಟು ಬಿಟ್ಟೆ. ಎಷ್ಟು ನೀವು ಯೋಚನೆ ಮಾಡಿದರೂ ಆ ಹೆದರಿಕೆ ಮತ್ತೆ ನಿಮಗೆ ಕಾಡಿಸೋದಿಲ್ಲ. ಈಗ ನೀವು ಪಾಸಿಟಿವ್ ವಿಚಾರ ಮಾಡಬಹುದು. ಈಗಲೂ ಪಾಸಿಟಿವ್ ಥಿಂಕಿಂಗ್ ನಿಮಗೆ ಬರ್ತಾನೆ ಇಲ್ಲ ಅಂದರೆ ಖಾಲಿಯಾದ ಮನಸ್ಸು ಮತ್ತು ತಲೆಯಿಂದ ನೀವು ಓಡೋ ಪ್ರಯತ್ನನಾದರೂ ಮಾಡ್ತೀರಾ. ಹೆದರಿ ನಿಂತಲ್ಲೇ ನಿಲ್ಲೋದಕ್ಕಿಂತ ಮುಂದೆ ಹೆಜ್ಜೆ ಇಡೋದು ಒಳ್ಳೆಯದು. ಸಕಾರಾತ್ಮಕ ವಿಚಾರಗಳು ಬರದೇ ಇರುವಾಗ ನಕಾರಾತ್ಮಕ ವಿಚಾರದಿಂದ ಕುಗ್ಗಿ ಹೋಗೋದಕ್ಕಿಂತ ಅದರ ಫಲಿತಾಂಶದ ಬಗ್ಗೆ ಕಲ್ಪನೆಯನ್ನು ಮಾಡಿಕೊಳ್ಳೋದೇ ಒಳ್ಳೆಯದು. ಸಂಕಟ 10% ಇರುತ್ತೆ, 90% ನಾವು ಹೇಗೆ ಆ್ಯಕ್ಷನನ್ನು ತಗೋತೀವಿ ಅನ್ನೋದರ ಮೇಲೆ ಎದುರಿಗೆ ಬಂದಿರುವಂತಹ ಸಮಸ್ಯೆಯ ಫಲಿತಾಂಶ ಇರುತ್ತದೆ. ಮಕ್ಕಳು ಏನೋ ತಪ್ಪು ಮಾಡಿದಾಗ ನಾವು ಸಿಟ್ಟಿಗೆ ಏರಿ ಅವರನ್ನು ಬಡಿತೀವಿ, ಹೊಡಿತೀವಿ, ನಮ್ಮ ಮನಸ್ಥಿತಿಯನ್ನು ಕೆಡಿಸಿಕೊಂಡು ಮನೆಯ ವಾತಾವರಣ ಕೆಡಿಸಿ ಮಕ್ಕಳನ್ನು ಅಳಿಸಿ ದಿನವಿಡೀ ಇದೇ ಸಿಟ್ಟಿನಲ್ಲಿ ಇರೋದಕ್ಕಿಂತ ಮಕ್ಕಳು ತಪ್ಪಿದಾಗ ಹತ್ತಿರ ಕರೆದು ತಿಳಿಸಿ ಹೇಳಿದರೆ ಮನೆಯ ವಾತಾವರಣ, ನಿಮ್ಮ ಮನಸ್ಸಿನ ಪರಿಸ್ಥಿತಿ, ಮಕ್ಕಳ ಖುಷಿ ಯಾವುದೂ ಹಾಳಾಗೋದಿಲ್ಲ. ಸ್ವಲ್ಪ ಈ ರೀತಿ ಪ್ರಯತ್ನ ಪಡಲಿಕ್ಕೆ ನೋಡಿ, ಖಂಡಿತವಾಗಿಯೂ ಇದರ ರಿಸಲ್ಟ್ ನಿಮಗೆ ಇಷ್ಟ ಆಗುತ್ತದೆ. Be strong.